Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಶಿವನ ಸಮುದ್ರ ಜಲಪಾತಕ್ಕೆ ಯಾವ ನದಿಯು ಮೂಲವಾಗಿದೆ? Option A Damodar, option B Mahanadi, option C Shipra, option D Kaveri ನದಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಾವೇರಿ ನದಿಯು ಶಿವನ ಸಮುದ್ರ ಜಲಪಾತಕ್ಕೆ ಮೂಲವಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ವೃಕ್ಷವನ್ನು ಬೋಧಿ ವೃಕ್ಷ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಕರಿಬೇವು, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ನೀಲಗಿರಿ ಮರ, ಆಪ್ಷನ್ ಡಿ ಅರಳಿ ಮರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅರಳಿ ಮರವನ್ನು ಬೋಧಿ ವೃಕ್ಷವೆಂದು ಕರೆಯುತ್ತಾರೆ. ನಿಮ್ಮ ಮೂರನೆಯ ಪ್ರಶ್ನೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಲ್ಲಿ ನೆಲೆಸಿದ್ದಾರೆ? ಆಪ್ಷನ್ ಎ ಶಿರಡಿಯಲ್ಲಿ, ಆಪ್ಷನ್ ಬಿ ಶ್ರೀಶೈಲದಲ್ಲಿ, ಆಪ್ಷನ್ ಸಿ ವಾರಣಾಸಿಯಲ್ಲಿ, ಆಪ್ಷನ್ ಡಿ ಮಂತ್ರಾಲಯದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ನೆಲೆಸಿದ್ದಾರೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಸಾಹಿತ್ಯ ರಂಗದಲ್ಲಿ ಭಾರತದಲ್ಲಿ ಕೊಡುವ ಅತ್ಯುನ್ನತ ಪ್ರಶಸ್ತಿ ಯಾವುದು? ಆಪ್ಷನ್ ಎ ಪದ್ಮಶ್ರೀ ಪ್ರಶಸ್ತಿ, ಆಪ್ಷನ್ ಬಿ ಭಾರತ ರತ್ನ ಪ್ರಶಸ್ತಿ, ಆಪ್ಷನ್ ಡಿ ಜ್ಞಾನಪೀಠ ಪ್ರಶಸ್ತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜ್ಞಾನಪೀಠ ಪ್ರಶಸ್ತಿಯು ಸಾಹಿತ್ಯ ರಂಗದಲ್ಲಿ ಭಾರತದಲ್ಲಿ ಕೊಡುವ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವುದೇ ರೋಗ ಬಾರದಿರಲು ತಲೆದಿಂಬಿನ ಅಡಿಯಲ್ಲಿ ಏನು ಇಟ್ಟುಕೊಂಡು ಮಲಗಬೇಕು? ಆಪ್ಷನ್ ಎ ಮೆಣಸು, ಆಪ್ಷನ್ ಬಿ ಲಿಂಬೆ, ಆಪ್ಷನ್ ಸಿ ಬೆಳ್ಳುಳ್ಳಿ, ಆಪ್ಷನ್ ಡಿ ಅಕ್ಕಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳ್ಳುಳ್ಳಿ. ನಿಮ್ಮ ಆರನೆಯ ಪ್ರಶ್ನೆ, ರಮಾ ಎಂದರೆ ಯಾರು? Option A Kali, option B Sharade, option C Parvati, option D Lakshmi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ Lakshmi ಎಂದರೆ ರಮಾ. ನಿಮ್ಮ ಏಳನೆಯ ಪ್ರಶ್ನೆ, ಪ್ರತಿನಿತ್ಯ ಮೊಟ್ಟೆ ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ಕಾಲಿನ ಬೆಳವಣಿಗೆಯಾಗುತ್ತದೆ, ಆಪ್ಷನ್ ಬಿ ಕಣ್ಣಿನ ಬೆಳವಣಿಗೆಯಾಗುತ್ತದೆ, ಆಪ್ಷನ್ ಸಿ ತೂಕ ಹೆಚ್ಚಾಗುತ್ತದೆ, ಆಪ್ಷನ್ ಡಿ ಎತ್ತರ ಹೆಚ್ಚಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎತ್ತರ ಹೆಚ್ಚಾಗುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಈ ಕೆಳಗಿನ ಗಾದೆಯನ್ನು ಪೂರ್ಣಗೊಳಿಸಿ. ಹೆಣ್ಣು ಸಂಸಾರದ ಕೈ, ಆಪ್ಷನ್ ಬಿ ಹಣ್ಣು, ಆಪ್ಷನ್ ಸಿ ಕಾಲು, ಆಪ್ಷನ್ ಡಿ ಕಣ್ಣು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ಣು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಬಂಡೀಪುರ ಅಭಯಾರಣ್ಯ ಇರುವ ಜಿಲ್ಲೆ ಯಾವುದು? Option A Ballari, option B Mandya, option C Hassan, option D Chamarajanagar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚಾಮರಾಜನಗರ. ನಿಮ್ಮ ಹತ್ತನೆಯ ಪ್ರಶ್ನೆ, ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬ ಯಾವುದು? Option A Ugadi, option B Dasara, option C Deepavali, option D Ganesha ಹಬ್ಬ. ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶ ಹಬ್ಬ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಕೃಷ್ಣನ ಅತಿ ಬಡತನದಲ್ಲಿದ್ದ ಗೆಳೆಯ ಯಾರು? Option A Shishupala, option B Balarama, option C Makaranda, option D Sudama. ಸರಿಯಾದ ಉತ್ತರ ಆಪ್ಷನ್ ಡಿ ಸುಧಾಮ ಕೃಷ್ಣನ ಅತಿ ಬಡತನದಲ್ಲಿದ್ದ ಗೆಳೆಯ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಶನಿ ದೆಸೆ ಇರುವವರು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು? ಆಪ್ಷನ್ ಎ ಹಳದಿ ಬಣ್ಣದ ಬಟ್ಟೆಯನ್ನು, ಆಪ್ಷನ್ ಬಿ ನೀಲಿ ಬಣ್ಣದ ಬಟ್ಟೆಯನ್ನು, ಆಪ್ಷನ್ ಸಿ ಕಪ್ಪು ಬಣ್ಣದ ಬಟ್ಟೆಯನ್ನು, ಆಪ್ಷನ್ ಡಿ ಬಿಳಿ ಬಣ್ಣದ ಬಟ್ಟೆಯನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಕಾಫಿಯನ್ನು ಎಷ್ಟನೇ ಶತಮಾನದಲ್ಲಿ ಕಂಡುಹಿಡಿಯಲಾಯಿತು? ಆಪ್ಷನ್ ಎ ಮೂವತ್ತನೇ ಶತಮಾನದಲ್ಲಿ, ಆಪ್ಷನ್ ಬಿ ಹದಿನಾರನೇ ಶತಮಾನದಲ್ಲಿ, ಆಪ್ಷನ್ ಸಿ ಅರವತ್ತನೇ ಶತಮಾನದಲ್ಲಿ, ಆಪ್ಷನ್ ಡಿ ಇಪ್ಪತ್ತನೇ ಶತಮಾನದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನಾರನೇ ಶತಮಾನದಲ್ಲಿ ಕಾಫಿಯನ್ನು ಕಂಡುಹಿಡಿಯಲಾಯಿತು. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಹೆಣ್ಣು ಮಕ್ಕಳ ಕೂದಲು ಉದ್ದವಿದ್ದರೆ ಏನರ್ಥ? ಆಪ್ಷನ್ ಎ ಆರೋಗ್ಯ, ಆಪ್ಷನ್ ಬಿ ಧನನಷ್ಟ, ಆಪ್ಷನ್ ಸಿ ಅನಾರೋಗ್ಯ, ಆಪ್ಷನ್ ಡಿ ಸಂಪತ್ತು ಹೆಚ್ಚಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಂಪತ್ತು ಹೆಚ್ಚಾಗುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಪ್ರಪಂಚದ ಯಾವ ದೇಶದ ಜನರು ಹೆಚ್ಚಾಗಿ ಚಹಾವನ್ನು ಕುಡಿಯುತ್ತಾರೆ? Option A Bhutan, option B Bharat, option C Canada, option D England. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತದ ಜನರು ಹೆಚ್ಚಾಗಿ ಚಹಾವನ್ನು ಕುಡಿಯುತ್ತಾರೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.